ಯಾಕೋ ನಾನು ಬಾಚಿದ್ರೆ ಕೂದಲು ಉದುರು ಬಿಡುತ್ತಾ ಎಂದ್ಲು. ಆದರೂ ಕೇಳಿಸಿಕೊಳ್ಳದ ಹಾಗೆ ಸುಮ್ಮನೆ ಬಾಚ್ಕೊಂಡು ತನ್ನ ಡ್ರಾಯಿಂಗ್, ರೈಮ್ಸ್ ಹಾಗೆ ಕೆಲ ಹ್ಯಾಂಡ್ ರೈಟಿಂಗ್ ಬುಕ್ಸ್ ಎಲ್ಲವನ್ನೂ ಬ್ಯಾಗಲ್ಲಿ ಎತ್ತಿಟ್ಕೊಂಡು ತಾನೇ ತನ್ನ ಪುಟ್ಟ ಕೈಗಳಿಂದ ಸಾಕ್ಸ್ ಹಾಕೊಳ್ತಾ ಕುಳಿತ. ಯಾಕೆ ನಾನು ಹಾಕಲ್ಲ ಅನ್ನ ಎಂದು ಕೇಳಿದವಳು ತಾನೇ ಪುಟ್ಟ ಪಾದಕ್ಕೆ ಸಾಕ್ಸ್ ಹಾಕ್ತಾ, ಮಮ್ಮ ಮೇಲೆ ದಿನಾ ಕೋಪ ಮಾಡ್ಕೊಳ್ತಲ್ಲ ಚೋಟು ಪಪ್ಪನ ಬಗ್ಗೆ ಎಂದು ಅವಳು ನೈಸ್ ಮಾಡೋಕ್ಕೂ ಮುನ್ನವೇ ಅವಳ ಕೈ ಪಕ್ಕಕ್ಕೆ ಸರಿಸಿ ತಾನೇ ಶೂ ಹಾಕೊಂಡು ಬ್ಯಾಗ್ ಎತ್ಕೊಂಡು ಹೊರಬಂದನು. ಈ ಛೋಟಾ ರಾವಣ ನೋಡಿದ್ರ ಪೊಗ್ರು ಒಂದು ಬೈ ಬ್ಲಡ್ ಬಂದಿದೆ ಎಂದುಕೊಂಡು ಅವನ ಹಿಂಬಾಲಿಸಿದ್ಲು. ಬನ್ನಿ ಬನ್ನಿ ಚೋಟ ಮಹಾರಾಜರೇ ಬನ್ನಿ ಎಂದು ಪ್ರೀತಿಯಿಂದ ಮೊಮ್ಮಗನನ್ನ ಹೊತ್ಕೊಂಡು ಟೇಬಲ್ ಮೇಲೆ ಕೂರಿಸಿದ ರಮಣಕಾಂತ್ ಪುಟಾಣಿಗೆ ಇಡ್ಲಿ ತಿನ್ನಿಸುವಾಗ ಮೊಮ್ಮಗನ ಮುದ್ದು ಮೂತಿ ಊದಿರೋದು ಗೊತ್ತಾಯಿತು. ಹಾಗೆ ಸಿರಿ ಕಂಗಾಲಾಗಿ ಬಂದಿದ್ದು ನೋಡಿ, ಈ ಮುಗಿಯದ ಕಥೆಯಲ್ಲಿ ಮೊದಲ ಸಾಲು ನಿನದೇ, ಕೊನೆ ಸಾಲು ಕೂಡ ನಿನದೇ, ನಂದೇನಿದೆ ಎಂದು ಹಾಡು ಬೇರೆ ಹಾಡಿ ಮಗಳ.